ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ಅಮ್ಮುಗ ಕಪಾಳಕ್ಕೆ ಬಾರಿಸಿ ಒಂದು ಎಚ್ಚರಿಕೆಯನ್ನು ಕರೆಗಂಟೆನೇನೋ ಕೊಡ್ತಾಳೆ. ಆದರೆ ಈಗ ಅಮ್ಮು ಆಟ ಶುರುವಾಗಿದೆ. ಇಲ್ಲಿ ಸುಶಾಂತ್ ಕಳ್ತನ ಮಾಡೋ ನಿರ್ಧಾರ ಮಾಡ್ತಿದ್ದಾನೆ. ಸಿಕ್ಕಿ ಬಿದ್ದೆ ಬಿಟ್ನ ಆರಾಧನಾ ಮುಂದೆ ರೆಡ್ ಹ್ಯಾಂಡ್ ಆಗಿ. ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾಗೆ ಅಮ್ಮು ಮಾಡಿದ ನಾಟಕ ಬಟಾಬೈಲ ಆಗ್ತಿದ್ದಾಗೆ ಕೊಚ್ಚಲಿರೋ ಒಂದು ಬ್ಯಾಕ್ಟೀರಿಯಾನ ಕ್ಲೀನಾಗಿರುವಂತ ಹೇಳಿದ್ರೆ ಅದರಿಂದ ಹೇಗಿರೋಕ್ಕೆ ಸಾಧ್ಯ? ಹಾಗೆ ನೀನು ಕೂಡ ಯಾವತ್ತೂ ಕೂಡ ಬದಲಾಗೋದಿಲ್ಲ. ಒಂದು ಎಚ್ಚರಿಕೆನ ಇಟ್ಕೋ, ಇನ್ನು ಮುಂದೆ ನನ್ನ ತಂಟೆಗೆ ಬರಬೇಡ, ನನ್ನ ಗಂಡನ ವಿರುದ್ಧ ನೀನೇನಾದ್ರು ಮಸ್ಲತ್ ಮಾಡಿದ್ರೆ ನೋಡ್ತಾ ಇರು ಏನಾಗುತ್ತೆ ಅಂತ. ಇಷ್ಟು ದಿನ ನಾನು ಕೂಡ ಸುಮ್ಮನಿದ್ದೆ, ನನ್ನ ಗಂಡನ್ನ ನೋಡಿಕೊಂಡು ಅವನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ, ಗೌರವಿಸ್ತಾನೆ ಅಂತ. ಆದರೆ ಇನ್ನು ಮುಂದೆ ಏನಾದರೂ ಆಟೋಟೋಪ ಆದರೆ ಖಂಡಿತ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಜೊತೆಗೆ ನೀನು ಬದಲಾಗೋ ಜಾಯಮಾನ ಕೂಡ ಅಲ್ಲ, ಬದಲಾವಣೆ ಅಂತಕ್ಕಂಥದ್ದು ನಿನ್ನಲ್ಲಿ ಆಗೋದು ಇಲ್ಲ ಅನ್ನೋ ಸತ್ಯ ನನಗೆ ಅರ್ಥ ಆಗಿದೆ ಅಂತ ರೆಬಲ್ ಆಗಿ ಸೆರಗನ್ನ ಸಿಕ್ಸಿ ಕಪಾಳಕ್ಕೆ ಬಾರಿಸಿ ಅಲ್ಲಿಂದ ಹೋಗ್ತಾ ಇದ್ರೆ ಚುರುಕ್ ಮುಟ್ಟಿರೋ ಕಪಾಳನ ಇಟ್ಕೊಂಡು ಅಮ್ಮು ಸಿಟ್ಟನ್ನು ಕಾರ್ತಿದ್ದಾಳೆ. ಜೊತೆಗೆ ಇಲ್ಲಿ ಅಪ್ಪ ಧರ್ಮೇಂದ್ರ ಪ್ರಧಾನ್ ಅವರು ರೂಮಲ್ಲಿ ಫೈಲ್ ನೋಡ್ತಾ ಇರಬೇಕಿದ್ರೆ ಸುಶಾಂತ್ ರೂಮಿಗೆ ಬರ್ತಾನೆ. ಅಪ್ಪ 50 ಲಕ್ಷ ದುಡ್ಡು ಕೊಟ್ಟರು ಅಂದಾಗ ಅದನ್ನು ಕಬೋರ್ಡಲ್ಲಿ ಇಟ್ಬಿಡು ಕಂದ ಅಂತ ಹೇಳ್ತಾರೆ. ಸುಶಾಂತ್ ಹೋಗಿ ಕಬೋರ್ಡಲ್ಲಿ ಇರೋಕೆ ಹೋದರೆ ಆ ದುಡ್ಡನ್ನು ಏನು ಮಾಡಿ ಎತ್ಕೊಂಡ್ಬಿಡ್ಲಾ ಅಂತಾನೆ ಆಲೋಚನೆ ಬರ್ತದೆ. ಆ ಕಡೆ ರೇಷ್ಮಾ, ನೀನು 50 ಲಕ್ಷ ಅರೇಂಜ್ ಮಾಡು, ಆ ನಂತರ ನಾನು ನಿನ್ನ ಜೀವನಕ್ಕೆ ಬರುವುದಿಲ್ಲ, ಇಲ್ಲ ಅಂದರೆ ಖಂಡಿತ ನೀನು ಪೇ ಮಾಡಲೇಬೇಕಾಗತ್ತೆ, ನೀನು ನನ್ನ ಜೊತೆ ಇರಬೇಕಾಗತ್ತೆ, ಇಲ್ಲಾಂದರೆ 50 ಲಕ್ಷ ಡೀಲ್ ಮಾಡ್ಕೊ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಆದರೂ ಕೂಡ ಹಾಗೆ ಇಟ್ಟು ಅಪ್ಪ ಕೀ ಅಂತ ಹೇಳಿದಾಗ ಕೀನ ದಿಮ್ಮನ ಕೆಳಗಡೆ ಹಾಕಿ ಕೂತ್ಕೊ ಮಗನೆ, ನಿನ್ನ ಜೊತೆ ಮಾತಾಡಬೇಕು, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನಿನ್ನನ್ನು ನೋಡ್ತಾ ಇದ್ರೆ. ಮೊದಲು ನೀನು ನನ್ನ ಮಾತುಗಳನ್ನೇ ಕೇಳ್ತಿರ್ಲಿಲ್ಲ, ಆದರೆ ಇವತ್ತು ಎಷ್ಟು ಚಂದ ನನ್ನ ಮಾತುಗಳನ್ನ ಕೇಳ್ತೀಯ, ಕಿವಿಗೆ ಹಾಕೋತಾನೆ ಇರಲಿಲ್ಲ, ಏನು ಹೇಳಿದ್ರು ಕೂಡ ಹಾಗೆ ಅಸಡ್ಡೆ ಮಾಡಿಬಿಡ್ತಿದ್ದೆ. ಆದರೆ ಇವತ್ತು ಆಫೀಸಿಗೆ ಬರ್ತೀಯ, ಎಲ್ಲ ಕರ್ತವ್ಯ ನೋಡ್ಕೋತೀಯ, ಜವಾಬ್ದಾರಿ ಹೊತ್ಕೊಂಡಿದ್ಯಾ. ನಿಜ ಹೇಳಬೇಕು ಅಂದರೆ ಬುಚ್ಚಗೆತ್ತರಕ್ಕೆ ಬರದಂಥ ಮಗ ಬಂದು ನಾನು ನಿಮ್ಮ ಜವಾಬ್ದಾರಿ ತಗೋತೀನಿ, ಎಲ್ಲವನ್ನೇ ಕೂಡ ನೋಡ್ಕೋತೀನಿ ಅಂದರೆ ಒಬ್ಬ ಅಪ್ಪಂಗೆ ಅದಕ್ಕಿಂತ ಬೇರೆ ಯಾವುದೇ ರೀತಿ ಖುಷಿ ಇಲ್ಲ ಅಂತ ಹೇಳ್ತಿದ್ರೆ ಖಂಡಿತ ಅಪ್ಪ ಅದು ನನ್ನ ಜವಾಬ್ದಾರಿ, ನಾನು ನಿರ್ವಹಿಸ್ಕೊಂಡು ಹೋಗ್ತೀನಿ, ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಇದು ಯಾವುದು ಕೂಡ ನನಗೆ ಕಷ್ಟ ಅನ್ನಿಸ್ತಿಲ್ಲ, ಇಷ್ಟ ಇದ್ದೇ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಸುಶಾಂತ್. ಒಂದು ಹೆಣ್ಣುಮಗಳು ಒಂದು ಜೀವನಕ್ಕೆ ಬಂದಾಗ ಆ ಗಂಡನ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಗೊತ್ತಾ? ಇವತ್ತು ನಿನ್ನಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗಿದೆ ಅಂದರೆ ಜೀವನದ ಬಗ್ಗೆ, ಮಹತ್ವದ ಬಗ್ಗೆ, ಜೀವನದಲ್ಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅರ್ಥ ಆಗಿದೆ ಅಂದರೆ ಅದಕ್ಕೆ ನಿನ್ನ ಹೆಂಡತಿನೇ ಕಾರಣ. ಅದಕ್ಕೆ ಇಂಥ ಹೆಂಡತಿ ಪಡಿಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ ಧರ್ಮ. ನಿಜವಾಗ್ಲೂ ಪೂರ್ವಜನ್ಮದಲ್ಲಿ ಪುಣ್ಯ ಮಾಡಿದರೆ ಮಾತ್ರ ಇಂಥ ಹೆಂಡತಿಯಾಗಿ ಬರೋಕ್ಕೆ ಸಾಧ್ಯ. ಇಂಥ ಆರಾಧನಾ ಅಂತ ಹುಡುಗಿ ಗಂಡನ ಪ್ರತಿ ಹೆಜ್ಜೆಲೂ ಕೂಡ ಅವನನ್ನು ಅರ್ಥ ಮಾಡಿಕೊಂಡು ಸರಿದೂಗಿಸ್ಕೊಂಡು ಹೋಗೋದು ಅಂತಂಥದ ಅಂಥ ಹುಡುಗಿ ಸಿಗೋಕೆ ಅದೃಷ್ಟ ಮಾಡಿರಬೇಕು. ಅದೃಷ್ಟ ನಿಂದಾಗಿದೆ. ಆದರೆ ಎಂಥ ಸಮಯ ಸಂದರ್ಭ ಬಂದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನೀನು ಅವಳನ್ನು ಬಿಟ್ಕೊಡ್ಬಾರ್ದು, ಯಾವತ್ತೂ ಕೂಡ ನೀನು ಅವಳ ಜೊತೆಯಾಗಿ ನಿಂತ್ಕೋಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ಅಪ್ಪ, ಖಂಡಿತ ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿ ಬಂದರೂ ಕೂಡ ನಾನು ಆರಾಧನಾನ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಅಪ್ಪಂಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನೀವೇನು ಯೋಚನೆ ಮಾಡಬೇಡಿ ಅಪ್ಪ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಈ ಕಡೆ ಆರಾಧನಾ ಅನ್ಕೋತಿದ್ದಾಳೆ, ಅಮ್ಮ ತುಂಬ ಆಲೋಚನೆ ಮಾಡ್ತಿದ್ದಾರೆ, ನಾನು ಯಾಕೆ ಈ ಮಹೇಶ್ ಸರ್ ಎಂಥವ್ರು ಅಂತ ಗೊತ್ತು ನನಗೆ, ಆದರೂ ಕೂಡ ನಾನು ಯಾಕೆ ಅವ್ರನ್ನ ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಟ್ಟೆ? ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು, ಕೆಲಸ ದುಡಿದ್ರೆ ದುಡ್ಡಿನ ಸಹಾಯ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಕೂಡ ಸುಮ್ಮನೆ ಆದೆ. ಆದರೆ ನಾನೇ ನನ್ನ ಕಾಲು ಯಾರ ಚಪ್ಪಲಿ ಕಾಲು ಹೇಳ್ಕೊಂಡಾಗ ಆಗೋಯ್ತಲ್ಲ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಅಮ್ಮಂಗೆ ಅಮಲ ಈ ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಾದರೆ ಖಂಡಿತ ಅವ್ರಿಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ. ಯಾಕಂದರೆ ಅಮಲ ತುಂಬ ಒಳ್ಳೆಯವಳು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ ಅಂತ ಅನ್ಕೋತಿದ್ದಾಗೆ ರೇವತಿ ಅವರು ಕಾಲ್ ಮಾಡ್ತಾರೆ. ಏನಾಗ್ತದೆ ಅಲ್ಲಿ, ಎಲ್ಲ ಕೂಡ ಸರಿ ಇದೆ ಅಲ್ವಾ, ಗಲಾಟೆ ಏನಾದ್ರು ಆಗ್ತಾ ಇದೆಯಾ, ಏನು ಹೇಳಿದ್ರು, ಯಾರಂತೆ ನಿನ್ನ ವಿರುದ್ಧ ಪಿತೂರಿ ಮಾಡ್ತಿರೋದು ಮನೇಲಿ ಅಂತ ರೇವತಿ ಅವರು ಕೇಳ್ತಿದ್ರೆ, ಹಾಗೇನಿಲ್ಲ ಅಮ್ಮ, ಯಾವ ಗಲಾಟೆನೂ ಕೂಡ ಇಲ್ಲ. ಅಯ್ಯೋ ನೀನು ಸುಮ್ಮನೆ ಕನ್ವರ್ಸ್ತಿರುವುದನ್ನು ನಿಜ ಅಂದ್ಕೊಂಡಿದ್ಯಾ, ಅವ್ರು ಯಾವುದೋ ಕುಡಿದ ಮತ್ತಲ್ಲೂ ನಿದ್ರೆಗಣ್ಣಲ್ಲೂ ಸುಮ್ಮನೆ ಆ ರೀತಿ ಹೇಳಿರ್ಬೋದು ಅಥವಾ ತಮಾಷೆಗೆ ಹೇಳಿರ್ಬೋದು, ಅದನ್ನೇ ಸೀರಿಯಸ್ ಆಗಿ ತೊಗೊಂಡಿದ್ಯಾ ನೀನು? ಅಂಥದ್ದು ಏನಿಲ್ಲ, ಅವ್ರು ದುಡ್ಡು ಇಸ್ಕೊಂಡು ಮಾವನ ಜೊತೆ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಹೊರಟ್ರು ಗೊತ್ತಾ, ನೀನು ಅನ್ಕೊಂಡಂಗೆ ಏನೂ ಆಗಿಲ್ಲ ಅಂದಾಗ, ಇಲ್ಲ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ರು ನಿಜನೇ ಹೇಳಿದ್ದು, ನಿಜ ಹೇಳುವ ಆರಾಧನಾ, ಯಾರದು ನಿನ್ನ ವಿರುದ್ಧ ಆ ಮನೇಲಿ ಈ ರೀತಿ ಪಿತೂರಿ ಮಾಡ್ತಿರೋದು ಅಂದಾಗ, ಆ ರೀತಿ ಏನಿಲ್ಲ ಅಮ್ಮ, ನಾನು ನನ್ನ ಗಂಡ ತುಂಬ ಚೆನ್ನಾಗಿದ್ದೀವಿ, ಅತ್ತೆ ಕೂಡ ಇವಾಗ ನನ್ನನ್ನು ಎಷ್ಟು ಚೆನ್ನಾಗಿ ಸೊಸೆ ಅಂತ ಒಪ್ಕೊಂಡಿದ್ದಾರೆ ಗೊತ್ತಾ, ನಾನು ಆರಾಮಾಗಿದ್ದೀನಿ, ನಾನು ಎಷ್ಟು ಚೆನ್ನಾಗಿದ್ದೀನಿ ಗೊತ್ತಾ, ನಿನ್ಗೆ ಊಹಿಸೋಕ್ಕೂ ಆಗಲ್ಲ ಅಷ್ಟು ಆರಾಮಾಗಿದ್ದೀನಿ ನಾನು. ಆ ಮಹೇಶ್ ಅಂಕಲ್ ಏನೋ ಹೇಳಿದ್ರು ಅಂತ ಅದನ್ನು ನಂಬ್ಕೋತಾ ಇದೆಯಾ ನೀನು, ಅದರಲ್ಲಿ ಯಾವುದೇ ರೀತಿ ಹೊರಳಿಲ್ಲ ಅಮ್ಮ, ನೀನು ಸುಮ್ಮನೆ ವಿನಾಕಾರಣ ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಿಜವಾಗ್ಲೂ ಹೇಳ್ತಿದ್ಯಾ ಆರಾಧನಾ ಅಂದಾಗ, ನಾನು ಯಾಕಮ್ಮ ಸುಳ್ಳು ಹೇಳಿ, ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಹೇಳಿ ಸಮಾಧಾನ ಮಾಡ್ಕೋತಾರೆ. ನಂತರ ಈ ಕಡೆ ಆರಾಧನಾ ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ರೆ ಸುಶಾಂತ್ ಬರ್ತಾನೆ. ಸುಶಾಂತ್ ಬಂದಿದ್ದ ಇಲ್ಲಿ ಏನ್ರಿ ಏನು ಮಾಡ್ತಿದ್ರಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ನನಗೊಂದು ಕಪ್ ಕಾಫಿ ಕೊಡ್ತಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಇವತ್ತಾಗಿರೋ ಕೆಲಸ, ಹೋಗಿದ್ದ ಕೆಲಸ ತುಂಬ ಅಚ್ಚುಕಟ್ಟಾಗಿ ಆಯಿತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾಕೆ ನನ್ನ ಹೆಂಡತಿ ಈ ರೀತಿ ಉಪ್ಪು ಅಂದ್ಕೊಂಡಿದ್ದಾರೆ ನನ್ನ ಮುನಿಯಮ್ಮ ಅಂತ ಸುಶಾಂತ್ ಹೇಳ್ತಿದ್ರೆ, ಈ ಕಡೆ ಆರಾಧನಾಗೆ ನೆನಪಾಗುತ್ತೆ ಅಮ್ಮ ಕಪಾಳಕ್ಕೆ ಬಾರಿಸಿದ್ದು ಮಹೇಶ್ ಮತ್ತು ಹಾಗೆ ಅಮಲ ಇಬ್ಬರು ಕೂಡ ಸೇರಿಕೊಂಡು ಇವರಿಬ್ಬರ ಬದುಕನ್ನು ಸರ್ವನಾಶ ಮಾಡಬೇಕು ಅಂದ್ಕೊಂಡಿದ್ದು, ಮನೆಯಿಂದ ಮಹೇಶ್ ಅವ್ರನ್ನ ಓಡಿಸಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಬಟ್ ಯಾವುದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಆ ರೀತಿ ಏನಿಲ್ಲಪ್ಪ ಅಂದಾಗ, ಇಲ್ಲ ಇಲ್ಲ ಏನೋ ಇದೆ ನಮ್ಮ ಮುನಿಯಮ್ಮ, ಸುಮ್ಮನೆ ಈ ರೀತಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಸುಶಾಂತ್ ಹೇಳ್ತಿದ್ರು. ಇಲ್ಲ ಆ ರೀತಿ ಏನಿಲ್ಲ ಅಂದಾಗ, ಏನು ರೇಷ್ಮಾ ವಿಷಯದ ಬಗ್ಗೆ ಏನಾದರೂ ಯೋಚನೆ ಮಾಡ್ತಿದ್ರ ಅಂತ ಕೇಳಿದಾಗ, ಹೌದೌದು ನಾನೇ ಅವಳ ಬಗ್ಗೆ ಮಾತಾಡಲ್ಲ ಅಂದರೂ ನೀವೇ ಅವಳ ಬಗ್ಗೆ ಯಾವಾಗಲೂ ಕೂಡ ವಿಷಯ ಎತ್ತುತ್ತಾ ಇರ್ತೀರಾ ಅಲ್ವಾ, ನಿಮಗೆ ಅವಳು ಕಂಡ್ರೆ ಮಾತಾಡೋಕೆ ಇಷ್ಟ ಇದೆ ಅಲ್ವಾ ಅಂದಾಗ, ಹೌದಲ್ವಾ ಮುನಿಯಮ್ಮ ಆ ರೀತಿ ಯೋಚನೆನೇ ಮಾಡ್ತೇ ಇರ್ಬೋದು, ಆದರೆ ನಾನೇ ಯಾವಾಗಲೂ ಕೂಡ ರೇಷ್ಮಾ ಬಗ್ಗೆನೇ ಯೋಚನೆ ಮಾಡ್ತಾ ಮುಳುಗೋಗಿದ್ದೀನಿ ಅಂತ ಅನ್ನಿಸ್ತದೆ ಅಂತ ಅಂದ್ಕೊಂಡಿದ್ದೆ. ಸಾರಿ, ಇನ್ಯಾವತ್ತೂ ಕೂಡ ಅವಳ ಹೆಸರೇ ಎತ್ತುವುದಿಲ್ಲ ಅಂದಾಗ, ಹೌದೌದು ನೀವು ಅವಳು ಅಪ್ಕೊಂಬಿಟ್ಲು ಅನ್ನೋ ಮಾತ್ರಕ್ಕೆ ಹಾಗೆ ನಿಂತ್ಕೊಂಡ್ಬಿಡೋದ, ತಳ್ಳಿ ಬಿಸಾಡಬೇಕಲ್ವ ಅಂತ ಕೋಪ ಮಾಡ್ಕೋತಿದ್ರೆ ಆ ಒಂದು ಹಸಿಟ್ಟಲ್ಲಿ ಮೀಸೆ ಎಲ್ಲ ಬಳ್ಕೊತಿದ್ದಾರೆ. Because ಆ ಚಪಾತಿ ಹೊತ್ತುತ್ತಾ ಇರ್ತಾರೆ. ನಂತರ ಈ ಕಡೆ ಸುಶಾಂತ್ ತುಂಬ ರೊಮ್ಯಾಂಟಿಕ್ ಆಗಿದ್ರೆ ಅಷ್ಟರಲ್ಲಿ ಈ ಕಡೆ ಅಕ್ಕ ಬಂದೇ ಬಿಡ್ತಾರೆ ಅಮ್ಮು.
ನಂತರ ಏನು ಮಾಡ್ತಿದ್ಯಾ ಸುಶಾಂತ್ ಅಂತ ಹೇಳ್ತಿದ್ರೆ, ಚಪಾತಿ ಹೇಳ್ಕೊಡ್ತಿದ್ದೆ ಹೇಗೆ ಮಾಡೋದು ಅಂತ ಆರಾಧನಾಗೆ ಅಂತ ಹೇಳ್ತಿದ್ದಾರೆ. ಹೌದೌದು, ನಾನು ನೋಡಿದೆ ಏನು ಮಾಡ್ತಿದ್ಯಾ ಅಂತ. ಸರಿ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಏನಕ್ಕ ಅಂತ ಕೇಳಿದಾಗ, ಅದು ಪರ್ಸ್ನಲ್ ಆಗಿ ಮಾತಾಡಬೇಕಾಗಿತ್ತು ನಿನ್ನ ಜೊತೆ ಅಂತ ಹೇಳ್ತಿದ್ದಾರೆ. ಪರ್ಸ್ನಲ್ ಆಗ ಅಂದಾಗ ಹೌದು, ತುಂಬ ಅರ್ಜೆಂಟ್ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನೀನು ಯಾಕೆ ರೇಷ್ಮಾ ಮತ್ತು ನಿನ್ನ ನಡುವೆ ಏನು ನಡೀತಿದೆ ಅಂತ ಅಮ್ಮು ಪ್ರಶ್ನೆ ಮಾಡ್ತಿದ್ರೆ, ಏನು ಮಾತಾಡ್ತಿರ್ಬೋದು ಇವರು ಅಂತ ಅನ್ಕೋತಿದ್ದಾಳೆ ಆರಾಧನಾ. ಯಾಕೆ ಕರ್ಕೊಂಡು ಹೋಗಿದ್ದಾಳೆ ಈ ಅಮ್ಮು ಅಂತ. ನಂತರ ಏನು ನಡೀತದೆ, ನೀನು ಯಾಕೆ ಅವಳ ನಂಬರ್ನ ಬ್ಲಾಕ್ ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಹೌದು, ಅಂಥದ್ದು ಏನಾಯಿತು ನಿಮ್ಮಿಬ್ಬರ ನಡುವೆ, ಯಾಕೆ ಅವಳು ಸಾಯ್ತೀನಿ ಅಂತ ಟೆರೆಸ್ ಮೇಲೆ ಹೋಗಿ ಕುತ್ಕೊಂಡಿದ್ದಾಳೆ, ಮೊದಲು ಅವಳ ಕಾಲನ್ನು ರಿಸೀವ್ ಮಾಡಿ ಮಾತನಾಡು ಅಂತ ಹೇಳ್ತಿದ್ರೆ ಈ ಕಡೆ ತಬ್ಬಿ ಬಾಗ್ಬಿಡ್ತದಾನೆ. ಈ ಕಡೆ ಸುಶಾಂತ್ ಏನು ಹೇಳ್ತಿದ್ಯಾಕ ಸುಸೈಡ ಅಂದಾಗ ಹೌದು, ಮೊದಲು ಕಾಲ್ ರಿಸೀವ್ ಮಾಡಿ ಮಾತಾಡು, ನಾನು ಬ್ಲಾಕ್ ಮಾಡಿದ್ದಾರೆ ನನ್ನ ನಂಬರ್ನ, ಅದಕ್ಕೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತಿದ್ದಾಳೆ ನೋಡು ಅಂತ ಹೇಳ್ತಿದ್ದಾಗೆ ಈ ಕಡೆ ಮತ್ತೆ ಕಾಲ್ ಬರುತ್ತೆ ರೇಷ್ಮಾಯಿಂದ. ಅವಳದೇ ಕಾಲು ರಿಸೀವ್ ಮಾಡಿ ಮಾತನಾಡು ಅಂತ ಹೇಳ್ತಿದ್ರೆ ಈ ಕಡೆ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಏನು ಸುಶಾಂತ್ ನನ್ನ ಕಾಲ್ನೇ ಬ್ಲಾಕ್ ಮಾಡ್ತೀಯ, ನನ್ನ ಲೈಫಲ್ಲಿ ಇಷ್ಟೆಲ್ಲ ಆದಮೇಲೂ ಕೂಡ ನೀನು ಬೇಕು ಅಂತ ಹೇಳ್ತಿದ್ರೆ ನೀನು ನನ್ನ ಕಾಲ್ನೇ ಬ್ಲಾಕ್ ಮಾಡಿ ಈ ರೀತಿ ಎಲ್ಲ ಮಾಡ್ತಿದ್ಯಾ, ನಾನು ಸಾಯಬೇಕು ಅಂತ ಡಿಸೈಡ್ ಮಾಡ್ತೀನಿ, ಅದಕ್ಕೋಸ್ಕರನೇ ಕೊನೆಯದಾಗಿ ನಿನ್ನ ನೋಡೋಣ ಮಾತಾಡೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರೇಷ್ಮಾ ಏನು ಮಾಡ್ಕೋತಿದ್ಯಾ ನೀನು, ಇದೆಲ್ಲ ಹುಚ್ಚಾಟನ ಅಂತಂದರೆ ಏನು ಹುಚ್ಚಾಟ ಅಲ್ಲ, ನಾನು ನಿಜಾನೇ ಮಾಡ್ಕೋತಿರೋದು ಅಂತ ಹೇಳ್ತಾಳೆ. ಈ ಕಡೆ ಏನು ಮಾತಾಡ್ತಿರ್ಬೋದು ಅಂತ ಆರಾಧನಾ ಅನ್ಕೋತಿದ್ದಾಳೆ. ಈ ಕಡೆ ದಯವಿಟ್ಟು ಏನು ಮಾಡ್ಕೋಬೇಡ, ನಾನು ಮನೆಗೆ ಬರ್ತಿದ್ದೀನಿ ಇರು ಅಂತ ಹೇಳಿ ಸುಶಾಂತ್ ಕಾಲ್ ಕಟ್ ಮಾಡಿ ತಕ್ಷಣ ಅರ್ಜೆಂಟಾಗಿ ಹೊರಟ್ರೆ ಯಾರು ಕಾಲ್ ಮಾಡಿದರು, ಯಾಕೆ ಸುಶಾಂತ್ ಇಷ್ಟು ಅರ್ಜೆಂಟಾಗಿ ಹೊರಟ್ರು, ಏನು ಹೇಳಿರ್ಬೋದು ಯಮ್ಮು ಅಂದ್ಕೊಂಡಿದ್ದೆ, ಎಲ್ಲಿಗೆ ನನ್ನ ಗಂಡನ ಕಳಿಸ್ದೆ ಅಂತ ರೆಬಲ್ ಆಗ್ತಾ ಇದ್ರೆ ಈ ಕಡೆ ನಗೋಕೆ ಶುರು ಮಾಡ್ತಾರೆ. ನನ್ನ ಕೆನ್ನೆಗೆ ಹೊಡೆದೆ ಅಲ್ವಾ, ನಿನ್ನ ಕೆನ್ನೆಗೆ ಹೊಡೆದಿದ್ದು ಆಲ್ರೆಡಿ ಆ ಕಲೆ ಮಾಸೋಗುತ್ತೆ, ಆದರೆ ಇವಾಗ ನಾನು ನಿನ್ನ ಹೃದಯ ಕೊಡಿಯೋಕೆ ಹೋಗ್ತಿದ್ದೀನಿ, ಅದು ಎಷ್ಟು ದಿನ ಆದರೂ ಮಾಸೋದಿಲ್ಲ, ಎಚ್ಚೆತ್ಕೋ ಬೇಬಿ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾರೆ ಅಮ್ಮು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.